ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯವನ್ನು ನೋಡೋಣ. ಪೌಲನು ತಿಮೊಥೆಯನಿಗೆ ಬರೆದ ಮೊದಲನೇ ಪತ್ರಿಕೆ ಐದನೇ ಅಧ್ಯಾಯ ಹತ್ತೊಂಬತ್ತನೇ ವಚನ ಇಪ್ಪತ್ತನೇ ವಚನ ಓದಿಕೊಂಡು ಸ್ವಲ್ಪ ಧ್ಯಾನ ಮಾಡಿಕೊಳ್ಳೋಣ. ಸಭೆಯ ಹಿರಿಯನ ಮೇಲೆ ಯಾರಾದರೂ ದೂರು ಹೇಳಿದರೆ ಇಬ್ಬರು ಮೂವರು ಸಾಕ್ಷಿಗಳಿದ್ದ ಹೊರತಾಗಿ ಅದನ್ನು ಮನಸ್ಸಿಗೆ ತೆಗೆದುಕೊಳ್ಳಬೇಡ. ಪಾಪದಲ್ಲಿ ನಡೆಯುವವರನ್ನು ಎಲ್ಲರ ಮುಂದೆಯೇ ಗದರಿಸು, ಇವರಿಂದ ಮಿಕ್ಕಿದವರಿಗೆ ಭಯವುಂಟಾಗುವುದು. ಈ ವಾಕ್ಯದಲ್ಲಿ ನೋಡುವಾಗ ಈ ವಾಕ್ಯ ಪೌಲನು ತಿಮೊಥೆಯನಿಗೆ ಈ ರೀತಿಯಾಗಿ ಬರೀತಾ ಇದ್ದಾನೆ. ಸಭೆಯಲ್ಲಿ ಹಿರಿಯರ ಮೇಲೆ ಯಾರಾದರೂ ತಪ್ಪು ಹೊರಿಸಿದರೆ ಇಬ್ಬರು ಮೂವರು ಸಾಕ್ಷಿಗಳ ಹೊರತಾಗಿ ಅದನ್ನು ನಿನ್ನ ಮನಸ್ಸಿಗೆ ತೆಗೆದುಕೊಳ್ಳಬೇಡ ಎಂಬುದಾಗಿ ವಾಕ್ಯದಲ್ಲಿ ಹೇಳುತ್ತಾ ಇದೆ. ಮತ್ತು ಯಾರಾದರೂ ಪಾಪ ಮಾಡಿದರೆ ಅವರಿಗೆ ಸಭೆಯಲ್ಲೇ ಗದರಿಸು ಎಂಬುದಾಗಿ, ಗದರಿಸುವಾಗ ಮಿಕ್ಕಿದವರು ಪಾಪ ಮಾಡುವುದಕ್ಕೆ ಭಯಪಡುತ್ತಾರೆ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಯಾರಾದರೂ ಸಭೆಯಲ್ಲಿ ಯಾರ ಮೇಲೆ ಆದರೂ ತಪ್ಪು ಹೊರಿಸುವಾಗ ಆ ತಪ್ಪನ್ನು ನಾವು ಹೌದು, ಈ ವ್ಯಕ್ತಿ ತಪ್ಪು ಮಾಡಿದ್ದಾನೆ ಎಂಬುದಾಗಿ ನಾವು ಆತನಿಗೆ ದೂಷಿಸುತ್ತಾ ಆತನ ವಿಷಯವಾಗಿ ನಾವು ಮನಸ್ತಾಪ ಮಾಡಿಕೊಳ್ಳುತ್ತಾ ಈ ಲೋಕದಲ್ಲಿ ಜೀವಿಸುತ್ತಾ ಇದ್ದೇವಾ? ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ಯಾರ ಮೇಲಾದರೂ ತಪ್ಪು ಹೊರಿಸಿದರೆ ಇಬ್ಬರು ಮೂವರು ಸಾಕ್ಷಿಗಳನ್ನು ವಿಷಯವಾಗಿ ಅದನ್ನು ತಿಳಿದುಕೊಂಡು ಆಮೇಲೆ ಆ ವಿಷಯ, ಆ ವ್ಯಕ್ತಿಯ ವಿಷಯ ನಿನ್ನ ಮನಸ್ಸಿಗೆ ತೆಗೆದುಕೋ ಎಂಬುದಾಗಿ ವಾಕ್ಯದಲ್ಲಿ ಬರೀತಾ ಇದೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾರಾದರೂ ತಪ್ಪು ಮಾಡಿದ್ದಾರೆ ಎಂಬುದಾಗಿ ನಮ್ಮ ಕಿವಿಗೆ ಬಿದ್ದರೆ ಸಾಕು, ನಾವು ಅವರಿಗೆ ದೂಷಿಸುತ್ತೇವೆ, ಅವರಿಗೆ ಹೀಯಾಳಿಸುತ್ತೇವೆ, ಅವರ ಕಾಲೆಳೆಯುತ್ತೇವೆ. ಈ ರೀತಿಯಾಗಿ ಈ ಲೋಕದಲ್ಲಿ ನಾವು ಜೀವಿಸ್ತಾ ಇದ್ದೇವೆ. ಮತ್ತು ಈ ಲೋಕದಲ್ಲಿ ಯಾರಾದರೂ ತಪ್ಪು ಮಾಡಿದರೆ, ಸಭೆಯಲ್ಲಿ ತಪ್ಪು ಮಾಡಿದರೆ ಅವರಿಗೆ ನಾವು ಗದರಿಸುವಂತವರಾಗಬೇಕು. ಅವರು ತಪ್ಪು ಮಾಡುವಾಗ ಇವರು ಒಳ್ಳೆ ಮಾರ್ಗದಲ್ಲಿ ಇದ್ದಾನೆ, ಒಳ್ಳೆಯದನ್ನೇ ಮಾಡುತ್ತಾ ಇದ್ದಾನೆ, ಈತನು ಇದೇ ರೀತಿಯಾಗಿ ಜೀವಿಸಲಿ ಎಂಬುದಾಗಿ ನಾವು ನೋಡಿದಾಗಲೂ ಸುಮ್ಮನೆ ಇದ್ದರೆ ನಾವು ಆತನಿಗೆ ತಪ್ಪು ಮಾಡುವುದಕ್ಕೆ ಇನ್ನು ಅನೇಕ ರೀತಿಯಾದಂತಹ ಮಾರ್ಗ ಮಾಡಿಕೊಂಡಂತಾಗುತ್ತದೆ.
ತಪ್ಪು ಮಾಡುವಾಗ ಆತನು ನಮಗೆ ಸಿಕ್ಕಾಗ, ಆತನು ಜನರ ಮಧ್ಯದಲ್ಲಿರುವಾಗ, ಸಭೆಯಲ್ಲಿ ಇರುವಾಗ, ಆತನು ಎಲ್ಲೇ ಇರುವಾಗಲೂ ಆ ಪಾಪದ ವಿಷಯವಾಗಿ ನಾವು ಗದರಿಸುವಂತವರಾಗಬೇಕು. ಅವನಿಗೆ ಗದರಿಸುವಾಗ ಇನ್ನು ಮಿಕ್ಕಿದಂತ ಜನರು ಪಾಪ ಮಾಡುವುದಕ್ಕೆ ಭಯಪಡುವಂತವರಾಗಿದ್ದಾರೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಸಭೆಯಲ್ಲಿ ಜನರು ತಪ್ಪು ಮಾಡುವಾಗ ಗದರಿಸುತ್ತಾ ಇದ್ದೇವಾ? ಅವರು ತಪ್ಪು ಮಾಡ್ತಾ ಇದ್ದಾರೆ, ಅವರು ತಪ್ಪು ಮಾಡಲಿ, ನಾನು ಯಾಕೆ ಗದರಿಸಲಿ ಎಂಬುದಾಗಿ ಸುಮ್ಮನೆ ಆಗಿದ್ದೇವಾ? ತಪ್ಪು ಎಂಬುದಾಗಿ ನೋಡುವಾಗ ಅನೇಕ ರೀತಿಯಾದಂತ ಪಾಪದ ಜೀವಿತ, ಕಳ್ಳತನ, ದರೋಡೆ, ವ್ಯಭಿಚಾರ, ಮತ್ತೊಂದು ಇನ್ನೊಂದು ಅನೇಕ ರೀತಿಯಾದಂತ ಕಾರ್ಯಗಳು ಇದೆ. ಆ ಎಲ್ಲ ಕಾರ್ಯಗಳು ಮಾಡುವಂತ ಜನರಿಗೆ ನಾವು ಗದರಿಸುವಂತವರಾಗಬೇಕು. ನಾವು ಗದರಿಸುವಾಗ ಅವರು ತಮ್ಮ ಜೀವಿತವನ್ನು ಬದಲಾಯಿಸಿಕೊಳ್ಳುತ್ತಾರೆ, ಒಳ್ಳೆ ಮಾರ್ಗದಲ್ಲಿ ನಡೆಯುವಂತವರಾಗುತ್ತಾರೆ. ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಯಾರ ಮೇಲೆ ಆದರೂ ತಪ್ಪು ಹೊರಿಸುವಾಗ ಅದನ್ನು ನಮ್ಮ ಮನಸ್ಸಿಗೆ ನಾವು ತೆಗೆದುಕೊಳ್ಳದ ಹಾಗೆ ಇಬ್ಬರು ಮೂವರು ಸಾಕ್ಷಿಗಳ ಬಾಯಿಂದ ಕೇಳಿದವರಾಗಿ ಅದನ್ನು ನಾವು ನಮ್ಮ ಮನಸ್ಸಿಗೆ ತೆಗೆದುಕೊಳ್ಳುವಂತವರಾಗೋಣ. ಯಾರಾದರೂ ತಪ್ಪು ಮಾಡುತ್ತಾ ಇರುವುದಾದರೆ ಆ ತಪ್ಪು ಮಾಡುವಂತ ವ್ಯಕ್ತಿಗೆ, ಪಾಪ ಮಾಡುವಂತ ವ್ಯಕ್ತಿಗೆ ನಾವು ಗದರಿಸುವಂತವರಾಗೋಣ. ನಾವು ಗದರಿಸುವಾಗ ಬೇರೆ ಪಾಪ ಮಾಡುವಂತ ಜನರು ಆ ಪಾಪವನ್ನು ಮಾಡದೆ ಅವರು ಹಿಂದೆ ಸರಿತಾರೆ ಎಂಬುದಾಗಿ ವಾಕ್ಯದಲ್ಲಿ ನೋಡ್ತಾ ಇದ್ದೀವಿ. ನಾವು ಈ ರೀತಿಯಾಗಿ ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮಕ್ಕೆ ಆಶೀರ್ವದಿಸಲಿ. amen.